ನಾವು ಈಗ ಬಂದಿರೋದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಸಿಡಿಲ ಮಲ್ಲಿಕಾರ್ಜುನ ಎಂಬ ದೇವಸ್ಥಾನ.
ಹೋಗಿ ಬಂದ್ರೆ
ನಾವು ಬರುವಷ್ಟರಲ್ಲಿ NCC ಹುಡುಗರೆಲ್ಲ ನಾಷ್ಟ ಮಾಡ್ತಿದ್ರು ಇನ್ನು ಮೇಲೆ ಹತ್ತಕ್ಕೆ. ಆಲ್ರೆಡಿ ಸ್ವಲ್ಪ ಜನ ಬೈಕೆಲ್ಲ ತರಬಿ ಮೇಲೆ ಹೋಗಿದ್ರು.
ಐತಲ್ಲ ಮಂದಿ, ಎಷ್ಟು ಮಂದಿ ಇದ್ರೆ ಏನೈತಿ.
ಫಸ್ಟ್ ನಂದಿ ವಿಗ್ರಹ ಐತಿ ಇಲ್ಲಿ.
ತರಬನ್ನಿ.
ಇಲ್ಲೇ ಬಾಜು ಹೋಗಿ ಬೈಕ್ ಪಾರ್ಕ್ ಮಾಡಿದ್ದೀವಿ. ನಾನು, ವಿನಾಯಕ, ವಿನೋದ, ಚೆನ್ನಪ್ಪನ ಇದ್ರು. ಇಲ್ಲೇ ಸುತ್ತಮುತ್ತ ಕೆಳಗಡೆ ಎಲ್ಲ ಬಸ್ಸು ಅವು ಕಾರೆಲ್ಲ ಬಂದಿದ್ರು. ಈಗ ನಾವು ಸ್ಟಾರ್ಟ್ ಮಾಡ್ಬೇಕಂತ 8 ಗಂಟೆ ಅದು ಆಗಿತ್ತು. ನಾವು ತಾರಕದಿಂದ 6 ಗಂಟೆಗೆ ಬಿಟ್ಟು ಇಲ್ಲಿ 8 ಗಂಟೆಗೆ ಬಂದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಮೊದಲು. ಕೆಳಗಡೆ ಬೈಕ್ ಹಚ್ಚೋಕ್ಕೆಲ್ಲ ಜಾಗ ಇರುತ್ತೆ.
ಇದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು
ಫಸ್ಟು ಇಲ್ಲಿ ಸುಮಾರು 3100 ಮೆಟ್ಲುಗಳದಾವು.
ಬೆಟ್ಟದಪುರ ಅಂತ. ಇಲ್ಲೇ ಬೈಕ್ ಎಲ್ಲ ಹಚ್ಚಿದೀವಿ.
ಅದನ್ನ ಹತ್ತಿ ಹೋದ್ಮ್ಯಾಲ ಮ್ಯಾಲ ದೇವಸ್ಥಾನ ಐತಿ ಇದು.
ಏ ಬ್ಯಾಗ್ ತೆಗೆದು ಇಡ್ತಿದೀವು. ಮೊದಲೇ ನಂದಿ ವಿಗ್ರಹ ಇದೆ. ಇಲ್ಲಿಂದ
ಇಲ್ಲಿ ಎಂಟ್ರೆನ್ಸ್ ಪಕ್ಕದಲ್ಲಿ ಒಂದು ಆಮೆಯ ಮೂರ್ತಿ ಇದೆ. ಇದು ದೊಡ್ಡದೈತಿ ಇದು. ಇಲ್ಲಿಂದ ಸ್ಟಾರ್ಟ್ ಮಾಡಿದೀವಿ ನಾವು ಎಲ್ಲರೂ.
ಇಲ್ಲಿ ಚೆನ್ನಪ್ಪ ಸರ್ ಮತ್ತು ವಿನಾಯಕ್ ವಿನೋದ್ ಅವರು ಮೇಲೆ ಹೊಂಟಾರು. ಎಷ್ಟದಾವು ಮೆಟ್ಲು ಇವು ಕಾಣವಲ್ಲ ಇಲ್ಲಿ. ಎಲ್ಲಿ ನಡೀನಿ.
ನೀ ನಡಿ, ಮುಂದ್ ನಡಿ. ಮತ್ತೆ
ಇವ್ರು ವಿನಾಯಕ್ ಅಂತ ಮಾನ್ಯ ಮಾಡ್ರು ಅವರು.
ಏ ನೀನು ಬಾ, ಮುಂದೆ ಹೇಳ್ತೇನೆ.
ಈಗ ಸ್ಟಾರ್ಟ್ ಆತ. ಈಗ ಟೈಮ್ ಒಂದು 8 ಹೋಗೈತಿ. ಈಗ ಚಾಲೂ ಮಾಡಿ ಹೊತ್ತಾಕ ಸಾಹೇಬ್ರು ಈಗ ತೇಕತ್ತಾರ.
ಬೇಕ್ ಹತ್ತದಲ್ಲೇ ತಮ್ಮ.
ಈಗ ಒಂದು 100 ಮೆಟ್ಲ ಏರಿ ಬಂದೀವಿ. ಈಗ ಆಲ್ರೆಡಿ ನಾವು ಹೋಗಿ ಬರೋಟಿಗೆ ಸ್ವಲ್ಪ ಜನ ಹೋಗಿ ಬಂದಿದ್ರು. ಹಿಂದೆ ಇಲ್ಲಿ NCC ಹುಡುಗರು ಬರತ್ತಾರ. ಇನ್ನ ಇಲ್ಲಿ ಆ ತುದಿಗೇನು ಹೋಗ್ಬೇಕು. ಇನ್ನ ಇಲ್ಲೇ ಇದೀವಿ ನಾವು.
ಹಾಯ್ ಸ್ನೇಹಿತರೆ, ನಾವೀಗ ಒಂದು 200 ಮೆಟ್ಲು ಹತ್ತಿ ಬಂದಿದ್ದೀವಿ ಮೇಲೆ. ಮೇಲೆ ಶಿಡಿಲ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ನೋಡಕ್ ಹೊರಟಿದ್ವಿ.
ಐತಿ. ಹಾ, ಅದಕ್ಕೆ ತೇಕತೈತಿ.
ಹತ್ತತಿ.
ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದೆ. ಇದು ಸುಮಾರು ಒಂದು 2 ಕಿಲೋಮೀಟರ್ ಎತ್ತರ ನಡೀತಾ ಹೋಗ್ಬೇಕು ಹೀಗೆ. ಈಗ ಅಲ್ಲಿ ಕೆಳಗಿಂದ ಬಂದಿವಿ. ಇಲ್ಲೇನದು ಫ್ರಂಟ್ ಕ್ಯಾಮ್ರಾ ತೋರಿಸಲ್ಲ, ಒಂದಲ್ಲ ಹೇಳಿ.
ಒಂದು 200-300 ಮೆಟ್ಲಾದ್ಮೇಲೆ ಈ ತರ ನಿಮ್ಗೆ ರೆಸ್ಟ್ ಮಾಡೋಕೆ ಇಲ್ಲಿ ಜಾಗ ಸಿಗುತ್ತೈತಿ. ಇಲ್ಲಿ ಆ ಕಡೆ ಈ ಕಡೆ ನಂದಿ ವಿಗ್ರಹಗಳಿದಾವು. ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು
ಅತಿ ಎತ್ತರದ ಬೆಟ್ಟ,
ಮೆಟ್ಲುಗಳಿರುವ ಬೆಟ್ಟ ಅಂತ. ಇದು ಮೈಸೂರದಿಂದ ಒಂದು 150 ಕಿಲೋಮೀಟ್ರ, ಬೆಂಗಳೂರಿಂದ ಒಂದು 200 ಕಿಲೋಮೀಟ್ರ್ ಆಕತಿ. ಪಿರಿಯಾಪಟ್ಟಣಕ್ಕೆ ಬಂದ ಅಲ್ಲಿಂದ ರೈಟ್ ಸೈಡ್ ಒಂದು 15 ಕಿಲೋಮೀಟ್ರ್ ಐತಿ. ಅಲ್ಲೇ ಊರಿಂದ 1 ಕಿಲೋಮೀಟ್ರ್ ಈ ಕಡೆ ಬಂದ್ರೆ ನಿಮ್ಮ ಕೆಳಗಿಂದ್ರ ಹತ್ತುದ ಸಿಗ್ತೈತಿ. ಸ್ವಲ್ಪ ತಿನ್ನಾಕ ಏನಾರೇ ತೊಗೊಂಬಂದ್ರೆ ಚಲೋ, ನೀರ ಎಲ್ಲ ತೊಗೊಂಬರ್ರಿ. ತಂದಿದ್ದ ಹಿಂಗೆಲ್ಲ ಚೆಲ್ಬೇಡ್ರಪ್ಪ, ಯಾಕಂದ್ರೆ ಇಲ್ಲಿ ಆರ್ಸಾರು ಯಾರಿಲ್ಲ ನೋಡಿ. ಆದಷ್ಟು ತಂದಿದ್ದ ಬ್ಯಾಗ್ನಾಗ ಇಟ್ಕೊಂಡು ಹೋಗಿ ಆ ಕಡೆ ಡಸ್ಟ್ಬಿನ್ದಾಗ ಹಾಕ್ರಿ ಕೆಳಗೆ. ಅದು ಬಾಟಲ ಇವನ್ನೆಲ್ಲ ಪ್ಲಾಸ್ಟಿಕ್ ಅದು ಹೊಳ್ಳಿ ಬ್ಯಾಗ್ನಾಗ ಇಟ್ಕೊಂಡು ಹೋಗಿ ಅಲ್ಲಿ ಹಾಕ್ರಿ ಕೆಳಗೆ. ಹೇಳಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸುಸ್ತಾಗಿದ್ದೀವಿ ಇಲ್ಲಿ. ಇವಾಗ 300 ಮೆಟ್ಟಲು ಏರಿದೀವಿ.
ಇಲ್ಲ, 500 ಆಗಿರ್ಬೇಕು.
ಜಾಸ್ತಿ ಜಾಸ್ತಿ ಆಯ್ತು. ಇಲ್ಲೇ ಎರಡು ನಂದಿ ವಿಗ್ರಹ, ರೆಸ್ಟ್ ಮಾಡ್ಲಿಕ್ಕೆ ಜಾಗ.
ಈಗ 900 ಮೆಟ್ಲು ಕಂಪ್ಲೀಟ್ ಮಾಡಿದ್ದೀವಿ.
ಎಲ್ಲಿತ್ತದ?
ಅಲ್ಲಿ ಎಲ್ಲ ತೋರ್ಸವ್ರಿಗೆ.
ಆ ಕಲ್ಲು ಮಾಡೋದು ಕಲ್ಲು.
ಈಗ 900 ಮೆಟ್ಲಾಕ್ ಬಂದೆವು ಹತ್ತಿ. ಇನ್ನೊಂದು 2000 2100 ಮೆಟ್ಲು ಅದಾವು. ಒಂದು 1200 ಮೆಟ್ಲಾದ್ಮೇಲೆ ಎರಡನೇ ತಂಗುದಾಣ, ಅಂದ್ರೆ ವಿಶ್ರಾಂತಿ ಪಡ್ಯಾಕ ಎರಡನೇದ ದ್ವಾರ ಸಿಗ್ತೈತಿ. ಅಲ್ಲಿ ಕುಂತು ವಿಶ್ರಾಂತಿ ಮಾಡಿ ಆಮೇಲೆ ಮತ್ತೆ ಹತ್ರಿ.
ಈಗ ಮೂರನೇ ಮಂಟಪ ಬಂತು. ಈಗ 1400 ಮೆಟ್ಲು ಅದಾವ ಈಗ. ಇನ್ನೂ 1700 ಮೆಟ್ಲ ಏರ್ಬೇಕು. ಇದು ಮೂರನೇ ಮಂಟಪ. ಎಲ್ಲ ಮಂಟಪದಾಗ ನಂದಿ ವಿಗ್ರಹಗಳು ಕೆತ್ತಾರ ಇಟ್ಟಾರ ಅವರು. ಮುಂದೆ ಹೋದಂಗೆ ಹೋದಂಗೆ ಮ್ಯಾಲೆಲ್ಲ ಬರೀ ಪಾಕ್ ಕಾಣುತ್ತೆ. ಬಿಸಿಲು ಆದಂಗೆ ಮ್ಯಾಲೆ ಆಮೇಲೆ ವ್ಯೂ ಪಾಯಿಂಟ್ ಬರ್ತದೆ.
ಅದೇ ಮಧ್ಯಾಹ್ನ ಬಿಸಿಲು ಮೇಲೆ ಬಂದ್ರೆ ಹತ್ತಕ್ಕೆ ಆಗಲ್ಲ ಇಲ್ಲಿ.
ಹೌದು, ಹತ್ತಕ್ಕಾಗಲ್ಲ.
ಬೆಳಗ್ಗೆ ಏನಿದ್ರೆ ಬೆಳಗ್ಗೆ. ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಈ
ಪಿಕಪ್ಪಲ್ಲಿ ಅದೇ ಪಿಕಪ್ಪು ಏನು ಹೇಳಿ? ಪಿಕಪ್ ಅದಲ್ಲ ಫಾಸ್ಟ್ ಆಗ್ತದೆ ಅದು.
ಇವರು ಅಲ್ಲೇ ಲೋಕಲ್ದವರು. ಇವರು ಸುಮಾರು ಒಂದು 60 ವರ್ಷ ವಯಸ್ಸಾಗಿತ್ತು, ಆದರೂ ನಮ್ಮ ಕೂಡ ಹತ್ತಾತಿದ್ರು.
ಈಸಿ ಮಾಡಿ, ಕಷ್ಟನೇ ಇರ್ಬೇಕಣ್ಣ, ಈಸಿ ಮಾಡ್ಬೇಕು.
ಹಾ, ಬೆಟ್ಟ ಹತ್ತಿತ್ತು.
ಈ ಪಂಚ್ ಹಿಡಿದು ಆ ಗುಡಿ ಸುತ್ತ ಸುತ್ತಾರಲ್ಲ,
ಹಾ, ನೈಟ್ ಎಲ್ಲ 16 ಕಿಲೋಮೀಟ್ರು
ಹೊಡೆಯಲ್ಲ, ಪೂರ್ತಿ ಬೆಟ್ಟ ಸುತ್ತ.
ಬೆಟ್ಟ ಸುತ್ತ.
ಹಾ,
ಬೆಟ್ಟ ಸುತ್ತ.
ಹಾ
ಎಷ್ಟು ಹಳ್ಳಿಗಳಿದೆ ಅದು ಸ್ಟಾರ್ಟ್ ಮಾಡಿ ಮತ್ತೆ ಬಂದು ಇಲ್ಲಿಗೆ ಎಂಡ್ ಆಗ್ಬೇಕು ಹಂಗೆ.
ಅದಾಗಿ ಮಾರನೇ ದಿವಸ ಬೆಟ್ಟ ಹತ್ತೋದು.
ಹಾ ಹಾ
ದೀಪಾವಳಿ ಫೇಮಸ್ ಇಲ್ಲಿ.
ಹಾ, ದೀಪಾವಳಿ ಮತ್ತೆ ಶಿವರಾತ್ರಿಲಿ ಜಾತ್ರೆ ಅಂತ.
ಹಾ, ನ್ಯೂಸಲ್ಲೆಲ್ಲ ಬರುತ್ತೆ ಇದು ದೀಪಾವಳಿಲಿ.
ಹಾ ಹೌದು,
ದೀಪಾವಳಿ ಅಮಾವಾಸ್ಯೆ.
ಹಾ,
ಫೆಬ್ರವರಿಯಲ್ಲಿ ಜಾತ್ರೆ ಅಲ್ಲ ಇದು ಜಾತ್ರೆ.
ಜಾತ್ರೆ ಯಾವಣ್ಣ ಇಲ್ಲಿ?
ಫೆಬ್ರವರಿ 6 ಏನು.
ಫೆಬ್ರವರಿಯಲ್ಲಿ 5 ದಿನ ಏನೋ ಜಾತ್ರೆ ಇರುತ್ತೆ. ಆಮೇಲೆ ದೀಪಾವಳಿ ಪಂಚ್ ಹಿಡಿದು ಗುಡಿ ಎಲ್ಲ ಸುತ್ತಾರೆ. ಸೂರ್ಯನ ಕಿರಣಗಳು ಎಲೆಗಳನ್ನು ದಾಟಿ ಕೆಳಗಡೆ. ಇದು ಗಡೈಕಲ್ ತರ ಆಯ್ತು ನೋಡಿ ಈಗ ಸೇಮ್.
ಏ ಅದಾವೇನ? ಅದಾವತ್ತಲ್ಲ. ಏನದ 2000 ಮೆಟ್ಲ ಹತ್ತಿ ಬಂದೀವಿ. ಎಲ್ಲರೂ ಸುಸ್ತಾಗಿದ್ದೀವಿ.
ಸುಸ್ತಾಗಿದ್ದೀವಿ ಫ್ರೆಂಡ್ಸ್.
ನಾನಂತೂ ಆಗಿಲ್ಲ, ಇವರಾಗಿದ್ದಾರೆ. ಇನ್ನೊಂದು 1000 ಮೆಟ್ಲ ಹತ್ತಿ ಹೋಗ್ಬೇಕು.
ಅವರಿಲ್ಲ ಬೇಕು.
ಬೆಳಿಗ್ಗೆ ಬಂದ್ರೆ ಎಷ್ಟು ಸುಸ್ತಾಗುತ್ತೆ.
ಸುಸ್ತಾಗುತ್ತೆ, ಮಧ್ಯಾಹ್ನ ಬಂದ್ರೆ ಆಗೋದೇ ಇಲ್ಲ.
ಇಲ್ಲಿ ನಾಲ್ಕನೇ ಮಂಟಪ ದಾಟಿದ ಮೇಲೆ ಸೈಡ್ ಒಂದು ಕಾಣ್ತು, ಅದಕ್ಕೆ ಹತ್ತಿ ಹೊಂಟ್ನಿ.
ಇಲ್ಲಿ ನಡುವೆ ಹೋದರೆ ಈ ಥರ ಮೂರ್ತಿ ಸಿಗುತ್ತೆ. ಇವೆಲ್ಲ ಅವಾಗಲೇ ಚೋಳರ ಕಾಲದಲ್ಲಿ ಮಾಡಿದ್ದು. ನಡುವೆ ಒಂದು 2500 ಮೆಟ್ಲು ಆದಮೇಲೆ ಈ ಥರ ರೈಟ್ ಸೈಡಲ್ಲಿ ಸಿಗುತ್ತೆ. ಇಲ್ಲಿ ಜೀರ್ಣೋದ್ಧಾರ ಮಾಡಿಲ್ಲ ಅವರು, ಹೆಂಗೈತೆ ಅವಾಗಿಂದ ಹಂಗ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ಕಡೆ ಹೊಲಸು. ಇಲ್ಲಿ ಏನೇನು ಬರ್ದವ್ರೆ, ಇದು ಸಂರಕ್ಷಿಸಿದ ಕಾರಣ ಎಲ್ಲ ಅಳಿಕೆ ಹೋಗಿದೆ, ಏನು ಕಾಣಲ್ಲ ಸರಿಯಾಗಿ. ಆಲ್ರೆಡಿ ಇವಾಗ 4 ಮಂಟಪ ದಾಟಿ 5ನೇ ಮಂಟಪದ ಕಡೆ ಹೊಂಟಿದ್ದೀವಿ. 5ನೇ ಮಂಟಪ ಇನ್ನು ಅಲ್ಲಿದೆ. ಎಲ್ಲರೂ ಇನ್ನೂ ಸ್ಟ್ರಾಂಗ್ ಇದ್ದಾರೆ, ಅದಕ್ಕೆ ಕುತ್ಕೊಳ್ಳೋದೇ ಬೇಡ, ಹಂಗೆ ಆಯ್ತು ಹೋಗೋಣ ಅಂತಿದ್ದಾರೆ. ಅದಕ್ಕೆ ಹೊಂಟಿವಿ, ಎಲ್ಲಿ ಕೂತಿಲ್ಲ.
ಹೋಗಿ.
ಇದು 5ನೇ ಮಂಟಪ. ಇಲ್ಲಿಯೂ ನಂದಿ ವಿಗ್ರಹ. ಎಲ್ಲ ಮಂಟಪದಲ್ಲಿ ನಂದಿ ವಿಗ್ರಹ ಮಾಡಿದ್ದಾರೆ. 5ನೇ ಮಂಟಪ ದಾಟಾಂತಲೇ ನಿಮಗೊಂದು ದೊಡ್ಡ ಬಂಡೆ ಕಾಣುತ್ತೆ. ನಂದಿ ವಿಗ್ರಹ ಇದೆ.
ಹೆಂಗದನ?
ಈ ನಂದಿಯನ್ನು ಆ ನಂದಿ ನೋಡ್ತಿದ್ದಾನೆ. ಅಲ್ಲೊಂದು ನಂದಿ ಐತಿ.
ಎಲ್ಲೈತೆ ನಂದಿ ಇದಾನ?
ಫ್ರೆಂಡ್ಸ್. ಬಡಿಗೆ ಹಾಕೊಂಬಂದಾರ ತೋರಿಸ್ತಾ ಈ ಥರ ಬಡಿಗೆ ಬೇಕತ್ತ ಹೋಗ್ತಂತ ನಡಿ.
ನೋಡಿ, ನಾವು ಹೋಗಿ ಬರೋಟ್ಗೆ ಇವರೆಲ್ಲ ಆಲ್ರೆಡಿ ಹೊಂಟಿದ್ರು ವಾಪಸ್ಸು.
ಏನಿಲ್ಲ, ಬೆಟ್ಟ ಹತ್ತತಿ. ಬೆಟ್ಟದಪುರ,
ಅಂದರೆ ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಒಳ್ಳೆ ವ್ಯೂ ಎಲ್ಲ ಸಿಗುತ್ತೆ, ಇಲ್ಲಾಂದ್ರೆ ಲೇಟ್ ಆಕೈತಿ.
ಪಿರಿಯಾಪಟ್ಟಣ. ಅಲ್ಲಿ ಬೆಟ್ಟ ಐತಿ, ಬೆಟ್ಟದಪುರ.
ನಡುವೆ ನೆಟ್ವರ್ಕ್ ಸಿಗಲ್ಲ, ಮತ್ತೆ ಮೇಲೆ ಬಂದಮೇಲೆ ನೆಟ್ವರ್ಕ್ ಸಿಗುತ್ತೆ.
ನೀವೇ ಮಾಡತ್ರಿ?
ಇಲ್ಲಿ ನೋಡಿ, ಇಲ್ಲಿ ಮಾತಾಡ್ತಿದ್ದಾನೆ, ಅಂದರೆ ನೆಟ್ವರ್ಕ್ ಐತೆ ನಂಗೆ.
ಎಲ್ಲಿಂತ ಇದ? ಹಲೋ.
ಸುಮಾರು ಇನ್ನು 100 ಮೆಟ್ಲ ಹತ್ತಿದ ಮೇಲೆ ನಮಗೆ
ಹಲೋ ಹಲೋ,
ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಬರುತ್ತೆ. ಇದು 7ನೇ ಮಂಟಪ. 7ನೇ ನಂದಿ ವಿಗ್ರಹ ದಾಟಿದ ಮೇಲೆ ನಮಗೆ ನೆಕ್ಸ್ಟ್ ಈಗ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಬರುತ್ತೆ. ಇದು 6ನೇ ಮಂಟಪ, ಸಾರಿ 7 ಅಂದಿದ್ದೆ, ಹಾಂ 6, ಟೋಟಲ್ 7 ಮಂಟಪ ಇದ್ದಾವೆ. 7ನೇ ಮಂಟಪಕ್ಕೆ 3000. ಎಟ್ರ ಎಲ್ಲಿ ಬರ್ತಾರ? 3100. ಪೂರ್ತಿಂದು ಪೂರ್ತಿ ನಟ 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 ನಟ. ಈಗ ಒಬ್ಬೊಬ್ಬರು ಬರ್ತಾರೆ. ನಿಲ್ರಿ ಈ ಕಡೆ.
ಹ್ಞೂ ಹ್ಞೂ ಸರ್.
ಎಸ್, ಡನ್.
ಹಾಂ, ಈಗ ಈಗ ಹ್ಞೂ ಇಲ್ಲಿಂದ ಮಸ್ತ್ ಕಾಣ್ತೈತೆ ಗೋಪುರ.
ಗೋಪುರ ಕಾಣ್ತೈತೆ, ಫೋಟೋ ಚಲೋ ಬರ್ತದಂತೆ.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ
ಸ್ವಲ್ಪ ತಿನ್ನು ಬರ್ರಿ, ತಿಂದು ಯಾರು ಒಗ್ಗಟ್ಟು.
ತಿಂದ.
ಸ್ಟಾಪ್.
ಕೊನೆಗೂ ಮೇಲೆ ಬಂದಿವಿ. ಇದೇನು ಅಷ್ಟೇನು ಹೆವಿ ಇಲ್ಲ, ಎಲ್ಲರೂ ಬರ್ಬೋದು.
ಮೇಲೆ ಇಲ್ಲಿ ಮಲ್ಲಿಕಾರ್ಜುನ್.
ಬಾರಪ್ಪ ಸುಂದರ,
ಹಾ, ಏ ಮತ್ತ ನಾ ಹೆಂಗ್ ಬರ್ಲಿ?
ಏನ ಆಮೇಲೆ ವಿಡಿಯೋ ಮಾಡ ಬಾ.
ಮಸ್ತ್ ಐತಿ.
ಮೋಡಗಳ ಮೇಲೆ ಬಂದಿವಿ ನಾವು.
ಬೆಟ್ಟದಪುರ.
ಗುಡಿಯ ಮೇಲ್ ಬಂದ್ರೆ ಗುಡಿ ಸುತ್ತಮುತ್ತ ಎಲ್ಲ ಹಿಂಗೆ ಮಂಟಪಗಳು ಅದಾವು. ಇದೆಲ್ಲ ಆವಾಗಿನ ಕಾಲದಲ್ಲಿ ಮಾಡಿದ್ದು, ಚೋಳರ ಕಾಲದಲ್ಲಿ.
ಇದನ್ನೆಲ್ಲ ಆಮೇಲೆ ಹೇಳ್ಬೇಕು ಇದನ್ನ.
ಹೊಳ್ಳಿ ಏನು ಜೀರ್ಣೋದ್ಧಾರ ಮಾಡಿಲ್ಲ, ಅದಕ್ಕೆ ಎಲ್ಲ ಹಾಳಾಗಿ ಹೊಂಟೈತಿ ಇದು. ಆವಾಗಿನ ಕಾಲದ ಬಾಗಿಲಿದೆಲ್ಲ.
ಹಲೋ.
ಅನುರಾಗದಲ್ಲಿ ಕೊನೆ ಬೀದಿ ಹೇಳಲ್ಲ ಅವ್ರಿಗೆ.
ದೋಸ್ತದ ತಿಳ್ಕೊಂಡು ಹೇಳ್ಬೇಕು ಹಂಗಾರೆ.
ವಾವ್.
ಕೆಳಗಿಂದ ಏನೋ ಕಾಣುತ್ತೆ.
ಅನುರಾಗದಲ್ಲಿ.
ಸ್ವಲ್ಪ ಹತ್ತಕ್ಕಿಂತ ಮೊದಲು ಬಂದ್ರೆ ಈ ಥರ ವ್ಯೂ ಸಿಗುತ್ತೆ ನಿಮಗೆ. ಅದಕ್ಕೆ ಬೇಗ ಬಂದು ಹತ್ತಬೇಕು. ಮಧ್ಯಾಹ್ನ ಬಂದಂಗೆ ಬಂದಂಗೆ ಹೋಗ್ಬಿಡ್ತೈತಿ. ಇದೆಲ್ಲ ಕಾಣ್ತಿರೋದೆಲ್ಲ ಮೋಡ,
ಆನಂದ.
ಇದೆಲ್ಲ ಕಾಣ್ತಿರೋದೆಲ್ಲ ಮೋಡ.
ಎಲ್ಲಿ?
ಅಲ್ಲೇ ಭಾಳ ಗುದ್ದಾಡಿ ಮಾಡ್ಯಾರ ಅವ್ರ, ಇಲ್ಲಿ ಮಾಡಕ್ಕಾಗಿಲ್ಲ ಅವ್ರಿಗೆ.
ಫೋಟೋ ಎಲ್ಲಿ ಚಲೋ ಬರ್ತಾವ ಇಲ್ಲಿ?
ನಮಃ ಶಿವಾಯ.
ಬಂದೆ ಮಂಗಳಾರತಿ ಕೊಡ್ತೀನಿ ಅಥವಾ ಮಂಗಳಾರತಿ ತಗೊಳ್ಳಿ ಅದು.
ಸುಮಾರು 9:30 ಇತ್ತು. ಪೂಜಾರಿ ಅವ್ರು ದಿನ ಇಲ್ಲಿ ಮ್ಯಾಲೆ ಹತ್ತಿ ಬಂದು ಪೂಜೆ ಮಾಡಿ ಕೆಳಗಡೆ ಹೋಗ್ತಾರೆ. ಮಂಗಳಾರತಿ ಕೊಡ್ತೀನಿ ಬನ್ನಿ ಅಂತ ಕರೆದ್ರು. ನಾವು ಹೋಗಿ ನಿಂತೀವಿ ಪೂಜೆ ಆಗುತ್ತನ.
ಈ ಜಾತ್ರೆ ಯಾವಾಗಿರುತ್ತೆ ಇಲ್ಲಿ?
ಈಗ ಫೆಬ್ರವರಿ
ಫೆಬ್ರವರಿ.
13.
ಓಹೋ, ಎಷ್ಟು 5 ದಿನಗಳ ಕಾಲ ಇರುತ್ತಾ?
5 ದಿನ.
ಹ್ಞೂ ಹ್ಞೂ.
ಕೆಳಗಡೆ ಊರಲ್ಲದು.
ಓಹೋ.
ಇಲ್ಲಿ ಜನ ಬರ್ತಾರೆ.
ಹಾಂ.
2 ದಿನ ಒಂದಿನ ಬರ್ತಾರೆ ಅಷ್ಟೇ. ಇಲ್ಲಿ ಜಾತ್ರೆ ದಿನ ತೇರು ಹರಿಯುತ್ತಾರೆ, ಅವತ್ತು ಬರ್ತಾರೆ.
ಹ್ಮ್. ಹ್ಮ್.
5 ದಿನ ಉತ್ಸವಗಳು ನಡೆಯುತ್ತಲ್ಲಿ ಅಷ್ಟೇ.
ಓಹೋ.
ಹ್ಮ್.
ಎಲ್ಲ ಉತ್ಸವ, ಅಶ್ವಾರೋಹಣ, ಗಜಾರೋಹಣ, ಈ ವಾಹನಗಳಿರುತ್ತಲ್ಲ
ಹಾಂ.
ಅದ್ರ ಮೇಲೆಲ್ಲ ದೇವ್ರನ್ನ ಕೂರಿಸಿ ಊರಲ್ಲಿ ಮೆರವಣಿಗೆ ಮಾಡ್ತಾರೆ.
ಆನೆ, ಹಸು, ಎತ್ತು, ಅದೇ ಎತ್ತುದು ಎಲ್ಲ ಇದಿದೆ. ಆಮೇಲೆ ಇದು ಭೂತಂದು, ಭೂತವಾಹನ, ಭೂತಾರಾಧನೆ, ಆಮೇಲೆ ಆನೆ, ಆಮೇಲೆ ಪಕ್ಷಿ, ನವಿಲು.
ಭೂತಾರಾಧನೆ ಮಾಡ್ತಾರೆ.
ಅಂದ್ರೆ ಅದೇ ಅದೆಲ್ಲ ಸುಮ್ಮನೆ ಗೊಂಬೆ ಟೈಪ್ ದೊಡ್ಡ ದೊಡ್ಡದಾಗಿದೆ.
ಹಾ.
ಅದ್ರ ಮೇಲೆ ದೇವ್ರನ್ನ ಕೂರ್ಸಿ ಉತ್ಸವ ಮಾಡೋದು ಹಾಗೆ.
ದೀಪಾವಳಿ ತಿಂಗಳಲ್ಲಿ ಏನ್ ಮಾಡ್ತಾರಲ್ಲ ಅಲ್ಲಿ?
ಹಾ, ದೀಪಾವಳಿನೂ ಆಗುತ್ತಲ್ಲ.
ಅದು ಪಂಜ್ ತಗೊಂಡೇನು?
ಅದು ಪಂಜು ಸುತ್ತ, ಬೆಟ್ಟ ಸುತ್ತ.
ಅದೇನ್ ಮಾಡ್ತಾರೆ?
ಏನು ಅಷ್ಟೇ, ದೇವ್ರನ್ನ ತರ್ತಾರೆ ಇಲ್ಲಿಗೆ.
ಪಂಚ್ ತಗೊಂಡ್ ಮೇಲ್ಗಡೆ ಸುತ್ತ. ಹಾ.
ಇಲ್ಲಿಗೆ ದೇವ್ರು ತರ್ತಾರೆ.
ಹಾ.
ಆಯ್ತಾ, ಇಲ್ಲಿ ತಂದು ಮಾಮೂಲಿ ಪೂಜೆಯಲ್ಲಿ ಫಸ್ಟ್ ಮೊದಲನೇ ಪೂಜೆ ಕೆಳಗಡೆ ಇಂದ ಗೋಪುರ ಇದೆಯಲ್ಲ, ಅಲ್ಲಿಂದ ಎರಡನೇ ಪೂಜೆ, ಅಲ್ಲಿಂದ ಬೆಟ್ಟ ಸುತ್ತ ಎಲ್ಲ ಸೇವೆ ಇರುತ್ತೆ ಎಲ್ರಿಗೂ.
ಹಾ ಹಾ. ಹಾ.
ಬೆಟ್ಟ ಸುತ್ತ ದೇವ್ರನ್ನ ತರ್ತಾರೆ.
ಹಾ, ಈ ಸುತ್ತಮುತ್ತ ಹಳ್ಳಿಯವರೆಲ್ಲ.
ಮಾರನೇ ದೀಪಾವಳಿ ಹಬ್ಬದ ದಿನ ರಾತ್ರಿ ಬರುತ್ತೆ ಊರೊಳಗೆ.
ಹಾ.
ಊರೊಳಗಿಂದ ತರ್ತಾರೆ ದೇವಸ್ಥಾನದಿಂದ. ಆಮೇಲೆ ಇದೇ ಫಸ್ಟ್ ಪೂಜೆ. ಬೆಟ್ಟ ಸುತ್ತ ಸುತ್ತಾರೆ, ಕೆಳಗಡೆ ಹೋಗುತ್ತೆ ಗೋಪುರದ ಹತ್ರ.
ಹಾ.
ಅಲ್ಲಿಂದ ಶುರು ಹಬ್ಬದ ದಿನ, ಅಮಾವಾಸ್ಯೆ ಹಿಂದಿನ ದಿನ ದೇವ್ರು ತರ್ತಾರೆ ಇಲ್ಲಿಗೆ ಮೊದಲನೇ ಪೂಜೆಗೆ.
ಹಾ.
ಹಾಗೆ ಎಲ್ಲ ಹೊತ್ಕೊಂಡ್ ಬರ್ತಾರೆ ದೇವ್ರನ್ನ. ಪಲ್ಲಕ್ಕಿ,
ಪಲ್ಲಕ್ಕಿ.
ಹ್ಮ್.
ಗಣಪತಿ, ಭ್ರಮರಾಂಬ, ಮಲ್ಲಿಕಾರ್ಜುನ.
ಹ್ಮ್.
ಇರಿ ಇರಿ ಮಕ್ಕಳ, ನೀವೆಲ್ಲ ಇರಿ, ನೀವೆಲ್ಲ ಇರಿ. ದೇವೋ ದೇವೇಭ್ಯೋ ದೇವಿ.
ಮುಂದೆ ಬಂದು ಬೆಳಕು ಬರೋದು ಕಾಣಕ್ಕೆ.
ಸಮಸ್ತ ದೋಷ ಭ್ರಮರಾಂಬ ಸಮೇತ ಶಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ದೇವತಾ ಪಾದೋದಕಂ ಪಾವನಂ ಶುಭಂ ಶರೀರೇ ಜಿಜ್ಜರೇ ವಾಸಿ. ಕುಂಕುಮ ಹಾಕೊಡ್ರಾ? ಅಲ್ಲಿದೆ, ಅಲ್ಲಿ ಹಾಕು, ಅಲ್ಲಿ ಹಾಕಿದ್ದೀನಿ ನೋಡಿ.
ಇದಕ್ಕೆ ಸಿಡ್ಲು ಮಲ್ಲಿಕಾರ್ಜುನ ಅಂತ ಯಾಕೆ ಹೆಸರು ಬಂತು?
ಒಂಚೂರು ಇಲ್ಲಿ ಒಂಚೂರು ಕುಂಕುಮ ತಗೊಂತೀನಿ ಸೈಡ್.
ಇದು ಎತ್ತರದ ಪ್ರದೇಶ, ಬೆಟ್ಟ ಅಲ್ಲ.
ಹಾ. ಹ್ಮ್.
ಎತ್ತರ ಪ್ರದೇಶ ಆದಾಗ ಶಿಡ್ಲು ರಿಫ್ಲೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಎತ್ತರ ಅಲ್ವಾ ಇದು.
ಹಾ, ಹೌದು ಹೌದು.
ಸೊ ದೇವರಿಗೆ ದರ್ಶನ ಆಗುತ್ತೆ, ಅದು ಶಿಡ್ಲಿನ ಇದು ಇದಾಗುತ್ತೆ. ಸೊ ಅದು ಆಗಿದ್ರಿಂದ ಅದು ಶಿಡ್ಲು ಮಲ್ಲಿಕಾರ್ಜುನ ಅಂತ ಹೆಸರಾಗಿದ್ದು ಅಷ್ಟೇ.
ಹಾ,
ಅನ್ನದಾನಿ ಮಲ್ಲಿಕಾರ್ಜುನ ಅಂತ ಇದು ಒರಿಜಿನಲ್ ಹೆಸರು, ಅನ್ನದಾನಿ ಮಲ್ಲಿಕಾರ್ಜುನ.
ಮೊದಲು ಅನ್ನದಾನಿ ಮನೆ. ಹಾ
ಈ ಶಿಡ್ಲು ಈ ರೀತಿ ಆದಾಗ ಶಿಡ್ಲು ಮಲ್ಲಿಕಾರ್ಜುನ ಅಂತ ಅದನ್ನ ಇಟ್ಟು ಅನ್ನದಾನಿ ಮಲ್ಲಿ ಎರಡೂ ಆಗುತ್ತೆ, ಏನು ತೊಂದರೆ ಇಲ್ಲ.
ಹಾ, ಎರಡು ಮಲಿಕ.
ಎರಡೂ ಎಲ್ಲ ಭಗವಂತನೇ ಅಷ್ಟೇ, ಇನ್ನೇನಿಲ್ಲ.
ಇಲ್ಲಿ ಕಾಣೋ ಈ ನಂದಿ ವಿಗ್ರಹಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಬಾಜು ಇಳಿದು ನಡ್ಕೊಂತ ಹೋಗ್ಬೇಕು. ಇಲ್ಲಿ
ಆ ನಂದಿ ವಿಗ್ರಹಕ್ಕೆ ಹೋಗ್ಬೇಕಾದ್ರೆ ಈ ತರ ಇಲ್ಲೇ ಪಕ್ಕದಲ್ಲಿ ಮೆಟ್ಲುಗಳಿವೆ.
ಕಾಲ್ ದಾರಿ ಸ್ವಲ್ಪ ಮೆಟ್ಲುಗಳು ಮಾಡ್ಯಾರ. ಅಲ್ಲಿ ಇಳ್ಕೊಂಡ ಮುಂದೆ ಹೋಗಿ ಅಲ್ಲಿ ಮ್ಯಾಲ ಅದಕ್ಕೆ ಹತ್ತಿದ್ರ ಆ ವಿಗ್ರಹಕ್ಕೆ ಹೋಗತೈತಿ.
ಈಗ ಹಿಂಗಾಸಿ ಹೋಗ್ಬೇಕು.
ಅಲ್ಲಿಂದನ ಆ ನಂದಿ ವಿಗ್ರಹ ಎದುರುಗಡೆನೆ ಇದು ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಐತಿ. ಹಿಂಗೆ ಕೆಳಗಡೆ ನಡ್ಕೊತ ಬಂದು ಇಲ್ಲಿ ಮುಂದೆ ಕಾಣೋ ದೊಡ್ಡ ಬಂಡೆ ಐತಿ. ಈ ಬಂಡೆ ಮೇಲೆ ಹತ್ತಿ ಹೋಗ್ಬೇಕು.
ಅದ್ರ ಮ್ಯಾಲ ಇದನ್ ತಗೋ ಬಸವಣ್ಣ.
ಇಲ್ಲಿ ಮೇಲೆ ಅಲ್ಲಿ ನಂದಿ ವಿಗ್ರಹ ಇದೆ.
ಕೆಳಗೆ ಹಿಡಿದ್ರಿ ಹಿಂಗ್ ಬಂದ್.
ಕಾಣತ್ಲ.
ಅವನ್ ತಗೋ ನೆಕ್ಸ್ಟ್. ಅವನ್ ಅವನ್ ಹಾ ಅವನ್ ತಗೋ.
ಬೂಮ್ ಬೂಮ್ ಬೂಮ್.
ಬಾಯ್ ನೋಡಕ ಮೂವತ್ತು ಮ್ಯಾಗ.
ಪುಡ್ನ ಎಲ್ಲ ಅದ್ರಾಗ
ತಿನ್ಸ ತಿಂದು ಈ ಕಡೆ ಖಾಲಿ ಮಾಡಿ.
ಪಾಸ.
ಚೆನ್ನಪ್ಪನ ನೋಡು. ಫೈನಲಿ ಬಸವಣ್ಣನ ಹತ್ತಿರ ಬಂದ್ಬಿಟ್ವಿ.
ಅಲ್ಲಿ ಇಲ್ಲಿ ಕಾಲಾಗ ತೆಳಗ್ ನೋಡು. ಇಲ್ಲೇ ಫಸ್ಟ್ ಕ್ಲಾಸ್ ಸ್ವಲ್ಪ ನೀರ್ ಕುಡ್ದ. ಬಾ ಗುಡ್ಡ ಸಾವ್ಕಾಸ್ರ.
ಮೋಡದ ಮನೆಯಿಂದ
ನಂದಿ ವಿಗ್ರಹ ನೋಡಿಕೊಂಡು ವಾಪಸ್ ಕೆಳಗಿಳಿದು ಬರಬೇಕು ಹೊಳ್ಳಿ ಹಿಂಗೆ.
ಕವರ್ ಆಗತ್ತಲ್ಲ ಮುಖ. ಏನಿ ಎರಡು ದೂರ ಹೋದ್ವಿ ಚಿಕ್ಕ ತೋರಿಸ್ಬಾರ್ದು, ನ್ಯಾಚುರಲ್ ಆಗೋದು.
ನಂದಿ ವಿಗ್ರಹ ನೋಡ್ಕೊಂಡು ಕೆಳಗೆ ಬಂದೀವಿ. ಹೊಟ್ಟೆ ಹಸ್ತಿತ್ತು. ಇಲ್ಲೇ ಗುಡಿ ಬಾಜು ಕೂತ ತಂದೆ ಬಿಸ್ಕಿಟ್ ಎಲ್ಲ ಕೂತ್ ತಿನ್ನಾಕತ್ತೀವಿ.
ಹಂಗೆ ಮಾಡ್ಬಾರ್ದು, ವ್ಯೂವರ್ಸ್ ನೋಡಿರ್ತಾರ, ತಪ್ಪು ಕೊಡ್ತಾರ.
ವ್ಯೂವರ್ಸ್
ವ್ಯೂವರ್ಸ್ ಬೇಕಾಗಿಲ್ಲ ಅಂದ್ರೆ ಮತ್ತೆ
ವ್ಯೂವರ್ಸ್ ನೆನಪಿಗಾಗಿ ಮಾಡ್ತೀವಿ ನಾವು. ಮಳೆಗಾಲ ಕೆಳಗೆ ಮಳೆ ಇರಂಗಿಲ್ಲ, ಇಲ್ಲಿ ಬಿಟ್ಟಿರುತ್ತೆ ಹಂಗ ಆ ಲೆವೆಲ್.
ಇಲ್ಲಿ ಮಳೆ ಇರಲ್ಲ.
ಮ್ಯಾಲ ಇರುತ್ತೆ, ಮ್ಯಾಲ ಕೆಳಗೆ ಇರಂಗಿಲ್ಲ. ಇದ ಮಾಡ್ಬಾರ್ದು ಮಾಡ್ಕಿರ್ತ ಮ್ಯಾಲ ಹೋಗತ್ತಕೋ, ಅಲ್ಲಿ ಮಳೆ ಇರಂಗಿಲ್ಲ. ಮತ್ತೆ ಕೆಳಗೆ ಮಳೆ ಇರುತ್ತೆ ಹಿಂಗ, ಆ ಐತಲ್ಲ ಹಂಗ ಬುಟ್ಟಿ ಹತ್ರ ಐತಲ್ಲ.
ಅಷ್ಟು ತಿಂದು ಆಮೇಲೆ ಎಲ್ಲ ಪ್ಲಾಸ್ಟಿಕ್ಗಳನ್ನೆಲ್ಲ ಒಂದು ಬ್ಯಾಗ್ನಾಗ ಹಾಕೊಂಡು ಕೆಳಗೆ ತೊಗೊಂಡು ಬರಾಕ ಇಟ್ಕೊಂಡಿವಿ ಎಲ್ಲ.
ನೀವು ತಿಂದ ಪ್ಲಾಸ್ಟಿಕ್ ಎಲ್ಲ
ಯಾಕಂದ್ರೆ ಮೇಲೆ ಹೋದ್ರೆ ಎಲ್ಲ ಮತ್ತೆ ಹರಿಯಂಗಿಲ್ಲ, ಎಲ್ಲ ಹಾಳು ಹಾಳಾಕೈತಿ ಎಲ್ಲ ಪರಿಸರ. ಇವ್ರು NCC ಹುಡುಗರು.
ಅವ್ರಿಗೊಂದು ಹೋಗೋಣ. ಏ ಕೊಟ್ ಬೇಕಂತ ನಡಿ. ನೋಡಕ್ ಸಿಗ್ತಾವನ್ನ. ಟೈಮ್ ಎಷ್ಟಾತು? 10:30. ನಾವಿಲ್ಲಿ 9 ಗಂಟೆಗೆ ಮೇಲೆ ಹತ್ತಿ ಮೇಲೆ ಇಲ್ಲೇ ಎಲ್ಲ ಕಡೆ ನೋಡಿ ಇವಾಗ ಮತ್ತೆ ವಾಪಸ್ ಇಳಿಯಾಕತ್ತಿದ್ವಿ. ಹತ್ತುವಾಗ ಸುಸ್ತಾದಷ್ಟು ಇಳಿಯುವಾಗ ಆಗಲ್ಲ. ಇಳಿಯುವಾಗ ಬೇಗ ಬೇಗ ಇಳಿಬೋದು. ಯಾವಾಗ?
ಇಳಿಯುವಾಗ ಆರಾಮಾಗಿ ನೋಡ್ಕೊಂಡು ಇಳಿಬೇಕು. ಏನದ? ಅದಾವ ಅದಾವ. ಮೊದಲು ಅದನ್ನ ನೋಡ್ತೀವಿ ನಾವು. ಬರ್ಲಿಲ್ಲ ಚೆನ್ನಪ್ಪನ.
ಇನ್ನು ಮೂರು.
ಹಾ.
ಎಲ್ಲಿಂದ ಬಂದಿದ್ದು?
ಮೈಸೂರು.
ಮೈಸೂರಾ?
Hey guys, कैसे आप सभी लोग?
ಜಾಲಿ ಜಾಲಿ ಎಲ್ಲ ಖಾಲಿ ಅಂತ ಹೇಳ್ಬೇಕು.
ಜಾಲಿ ಜಾಲಿ. ಹೋಗಿ ಬೇಗ ಬೇಗ ಮುಂದೆ ಹೋಗಿ. ಮುಂದೆ ಹೋಗಪ್ಪ.
ವಿನಾಯಕ್ ಅವರು ಇನ್ನೂ ಸುಸ್ತಾಗಿಲ್ಲ ಅಂತ ತಮ್ಮ ಕಸರತ್ತು ತೋರಿಸ್ತಾ ಇದ್ದಾರೆ.
ಬಿಡು.
ಫೋರ್.
ಬಾ. ಫೈನಲಿ ಕೆಳಗಡೆ ಬಂದ್ವಿ. ಒಂದು 15 ನಿಮಿಷದಲ್ಲಿ ಬಂದ್ಬಿಟ್ಟಿದ್ವಿ ಕೆಳಗಡೆ ಬರೋದು. 10:30ಗೆ ಬಿಟ್ಟಿದ್ದು, 10:44 ಅಂದರೆ ಕೆಳಗಡೆ ಬಂದ್ವಿ. ಸ್ವಲ್ಪ ಸ್ಪೀಡಾಗಿ ಬಂದರೆ 15 ನಿಮಿಷ, ಆರಾಮಾಗಿ ಅಂದರೆ 25 ನಿಮಿಷದಲ್ಲಿ ಬರ್ಬೋದು. ಬೈಕ್ಗಳು ಹಾಗೆ ಇವೆ, ಏನಾಗಿಲ್ಲ, ಸೇಫಾಗಿರ್ತವೆ.